ಶಾಂತಿ ಕಾಲೇಜ್ ಎದುರುಗಡೆ ವಾಟರ್ ಟ್ಯಾಂಕ್ ಇದೆಯಲ್ಲ, ಅದೇ ವಾಟರ್ ಟ್ಯಾಂಕ್ ಅದು ಕಾಣ್ತಾ ಇರೋದು. ಇದು ಅಬಕಾರಿ ಆಫೀಸು, ಇಷ್ಟೇ ಡಿಸ್ಟೆನ್ಸಲ್ಲಿದೆ ನೋಡಿ ನೀವೇ. ಇದು ಬಿಟ್ಟರೆ ಈ ಕಡೆ ಟರ್ನ್ ಆದರೆ ಇದು ಮೈಸೂರು ಕಡೆಗೆ ಹೋಗೋ ರೋಡು. ಅಲ್ಲಿ ಎಚ್ ಪಿ ಪೆಟ್ರೋಲ್ ಬಂಕ್ ಇದೆ, ಬಟ್ ಅದು ಕಾಣ್ತಾ ಇಲ್ಲ ನಿಮಗೆ. ಶಾಂತಿ ಕಾಲೇಜು ಪೆಟ್ರೋಲ್ ಬಂಕ್ ಮಧ್ಯದಲ್ಲಿ ಅಬಕಾರಿ ಆಫೀಸ್ ಇದು. ಇದರ ಹಿಂಭಾಗಕ್ಕೆ ಬಂದರೆ ನೋಡಿ, ಇದೇ ಹಿಂಭಾಗದ ವ್ಯೂ ಇದು. ಇಲ್ಲೇ ನಮ್ಮ ಮನೆ ಇರೋದು. ಸೊ ಇಲ್ಲೇ ನಾವು VASURA ಫಾರ್ಮಿಂಗ್ನ ಒಂದು ಅಂಗಡಿ ಮನೆಯಲ್ಲಿ ಚಿಕ್ಕದಾಗಿ ಮಾಡಿಕೊಂಡು ನಡೆಸ್ಕೊಂಡು ಹೋಗ್ತಾ ಇರೋಂಥದ್ದು. ಎಲ್ಲರೂ ಕೇಳ್ತಾ ಇದ್ರಿ ಒಂದು ವೀಡಿಯೋ ಮಾಡಿ ನಿಮ್ಮ ಲೊಕೇಶನ್ದು ಅಂತ. ಸೊ ಹಂಗಾಗಿ ಇವತ್ತು ಆದಷ್ಟು ಡೀಟೇಲಾಗಿ ಹೇಳ್ತೀನಿ.
ಪಾಪು ಹಾಯ್ ಮಾಡು. ಹಾಯ್.
ನನ್ನ ಮಗಳು ಇವಳು, ಇವ್ರು ನಮ್ಮ ತಂದೆ, ಕುರಿ ಹತ್ರ ಇರೋರು. ಈ ಕಡೆ ಒಂದಷ್ಟು ಕುರಿನ ಎಲ್ಲ ಸ್ನಾನ ಮಾಡಿಸಿ ಡ್ರೈ ಆಗೋದಕ್ಕೆ ಕಟ್ಟಿದ್ವಿ ಬೆಳಗ್ಗೆ ಬೆಳಿಗ್ಗೆನೆ ಒಂದು ಏಳುವರೆ ಎಂಟು ಗಂಟೆ ಬಿಸಿಲಿಗೆ. ಇವಳೇ ನಮ್ಮ ಸಿಸ್ಟರು. ಅವಾಗವಾಗ ವೀಡಿಯೋ ಮಾಡಿಸ್ತಾ ಇರ್ತೀನಿ ಇವಳ ಕೈಲಿ, ನೀವು ನೋಡಿರ್ತೀರ. ಅವ್ರು ನಮ್ಮ ಅಂಕಲ್ ಆ ಕಡೆ ಕೂತಿರೋರು. ಅದು ಹುಡುಗಿ ಬಂದು ನಮ್ಮ ಮನೆ ಎದುರುಗಡೆ ಹುಡುಗಿ, ನನ್ನ ಮಗಳು ಕ್ಲೋಸ್ ಫ್ರೆಂಡ್ ಅದು. ಸೊ ಇಲ್ಲಿ ಕಾಣ್ತಾ ಇರೋ ಅಷ್ಟು ಮರಿಗಳು hundred percent pure blood line ಮರಿಗಳು. ಸ್ನಾನ ಮಾಡಿಸಿ ನೀಟಾಗಿ ರೆಡಿ ಮಾಡಿಸಿದ್ವಿ ಕಸ್ಟಮರ್ಗಳಿಗೆ ತೋರಿಸೋದಕ್ಕೆ. ಬನ್ನಿ, ನಮ್ಮ VASURA ಫಾರ್ಮಿಂಗ್ ಮಿನಿ ಸೆಟ್ ಯಾವ ಥರ ಇದೆ ತೋರಿಸ್ತೀನಿ ನೋಡಿ. ಈ ಥರ ಒಂದು ಬೋರ್ಡ್ ಹಾಕಿದ್ದೀನಿ, VASURA ಫಾರ್ಮಿಂಗ್ ಕನ್ನಡ ಅಂತ. ನನ್ನ ಹೆಸ್ರು ಹಾಕಿ ಫೋನ್ ನಂಬರ್ ಹಾಕಿದ್ದೀನಿ. ಒಳಗಡೆ ನೋಡೋಣ ಬನ್ನಿ. ಒಂದಷ್ಟು ಕುರಿಮರಿಗಳು ಒಳಗಡೆ ಇದ್ದಾವೆ ಆಲ್ರೆಡಿ. ಹೊರಗಡೆ ಒಂದಷ್ಟು ಕಟ್ಟಿದ್ವಿ, ಒಳಗಡೆ ಒಂದು ಏಳೆಂಟು ಕುರಿಮರಿಗಳಿದ್ದಾವೆ. ಎಲ್ಲ ನಾಟಿ ಬನ್ನೂರು ಒಂದಷ್ಟು ಇದ್ದಾವೆ, ಮತ್ತು ಬಂಡೂರು ಕ್ರಾಸಲ್ಲಿ ಒಂದಷ್ಟು ಇದ್ದಾವೆ. ಫೀಡಿಂಗ್ಗೆ ಅಂತ ನಾವೇನು ಮಾಡಿಸಿಲ್ಲ, ಬರೀ ಟ್ರೇಗಳು ಇಟ್ಕೊಂಡಿದ್ದೀವಿ, ಫ್ರೂಟ್ಸ್ದು ಟ್ರೇಗಳು. ಸೋಮವಾರದಿಂದ ಶುಕ್ರವಾರದವರೆಗೆ ಸಂಜೆ ನಾಲ್ಕೂವರೆಯಿಂದ ರಾತ್ರಿ ಎಂಟೂವರೆವರೆಗೆ ನಾವು ಮರಿಗಳನ್ನ ಕೊಡೋದಕ್ಕೆ ಅವೈಲಬಲ್ ಇರ್ತೀವಿ. ನೀವು ಆ ಟೈಮಲ್ಲಿ ಯಾವಾಗ ಬೇಕಾದರೂ ಬರ್ಬೋದು. ನಾಲ್ಕೂವರೆಯಿಂದ ರಾತ್ರಿ ಎಂಟೂವರೆ ಟೈಮಲ್ಲಿ ಯಾವಾಗಲಾದರೂ ಬನ್ನಿ, ಮರಿಗಳು ಸಿಗುತ್ತೆ ನಿಮಗೆ. ನಾಟಿ ಬನ್ನೂರು ಮತ್ತು ಬಂಡೂರು ಕ್ರಾಸು ಮತ್ತು pure blood line hundred percent Bandur ಮರಿಗಳು ನಮ್ಮ ಹತ್ರ ಸ್ಟಾಕ್ ಇರುತ್ತೆ ಯಾವಾಗಲೂ. ಮತ್ತು ಶನಿವಾರ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಅವೈಲಬಲ್ ಇರ್ತೀವಿ. ಭಾನುವಾರ ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಏಳು ಗಂಟೆವರೆಗೆ ಸಿಗ್ತೀವಿ. ಮತ್ತು ನಮ್ಮ ವಿ ಫಾರ್ ಮಿನಿ ಸೆಟ್ಗೆ ಒಂದು ಚಿಕ್ಕದು ಸ್ಟೆಪ್ ಮಾಡ್ಕೊಂಡಿದ್ದೀವಿ ಮೇಲೆ ಬರೋದಕ್ಕೆ. ನೀವು ಮೇಲೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗ್ಯಾಪ್ ಮಾಡ್ಕೊಂಡಿದ್ದೀವಿ ಇಕ್ಕೆ ಬೀಳೋದಕ್ಕೆ ಅಂತ. ಈ ರೀತಿ ಮಾಡ್ಕೊಂಡ್ರೆ ಕುರಿ ಕೊಳೆ ಆಗಲ್ಲ. ಇಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಕುರಿವರೆಗೂ ಸ್ಟೋರ್ ಮಾಡ್ಬೋದು ಆರಾಮಾಗಿ. ಅವು ಮಲ್ಕೋಬೋದು, ಓಡಾಡ್ಬೋದು, ಮೇವಿಗೆ ಫೀಡಿಂಗ್ ಟ್ರೇ ಇಡ್ಬೋದು, ಈ ಥರ ಎಲ್ಲ. ನೋಡಿ ಅಲ್ಲೇ ಒಂದು ಏಳೆಂಟು ಕುರಿಗಳಿದ್ದಾವೆ ಆ ಮೂಲೆಯಲ್ಲೇ. ಎಲ್ ಶೇಪಲ್ಲಿ ಮಾಡಿಸಿದ್ದೀನಿ. ಈ ಕಡೆಗೆ ಬಂದರೆ ಇಲ್ಲೊಂದಷ್ಟು ಕುರಿಗಳು ನಿಂತ್ಕೋಬೋದು. ತುಂಬ ಫ್ರೀಯಾಗಿ ಓಡಾಡ್ಕೊಂಡು ನಿಂತ್ಕೋತೀವಿ ಅಂತಂದರೆ ಒಂದು ಇಪ್ಪತ್ತು ಕುರಿಗಳು ಇಡ್ಬೋದು ಕರೆಕ್ಟಾಗಿ. ಸ್ವಲ್ಪ ಟೈಟಾಗಿ ಇಡ್ತೀನಿ ಅಂದರೆ ಒಂದು ತರ್ಟಿ ಶೀಪ್ಸ್ವರೆಗೂ ತುಂಬ್ಕೋಬೋದು. ಒಂದು ಎರಡು ಮೂರದಲ್ಲಿ ಕಳಿಸ್ಬಿಡ್ಬೇಕು. ಆದರೆ ಲಾಂಗ್ ಟರ್ಮ್ ಇಡೋದಕ್ಕಾಗಲ್ಲ ಮೂವತ್ತು ಕುರಿಗಳನ್ನ. ಬಟ್ ಒಂದು ಇಪ್ಪತ್ತಂತೂ ಯಾವಾಗಲೂ ಮೇಂಟೈನ್ ಮಾಡ್ಬೋದು, ಅಷ್ಟು ಸ್ಪೇಸ್ ಇದೆ. ಕೆಳಗಡೆ ನೀವು ಸ್ಪೇಸ್ ನೋಡ್ತಾ ಇರ್ಬೋದು, ಇಕ್ಕೆ ಬಿದ್ದರೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀವಿ. ಮತ್ತು ಇದು ಮೇಲ್ಗಡೆ ಬಂದು ನಾವು ಏನಾದರೂ ಡ್ರೈ ಫೀಡ್ಸ್ ಏನಾದರೂ ಸ್ಟೋರೇಜ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಸ್ಪೇಸ್ ಇದೆ. ಒಂದು ರಾಗಿ ಹುಲ್ಲಿರ್ಬೋದು, ಉಳ್ಳಿ ಒಟ್ಟಿರ್ಬೋದು, ಅಲ್ಲಿಗೆ ಮೂಟೆ ಹಾಕ್ಬಿಟ್ಟು ಕಟ್ಟಿಯಲ್ಲಿ ಇಟ್ಕೊಂಡಿರ್ತೀವಿ. ಹಸಿ ಹುಲ್ಲು, ಸೀಮೆ ಕಡ್ಡಿ ಹಾಕ್ತೀವಿ ನಾವು.
ಈ ಥರ ನಮ್ಮ mini farm V set maintain ಮಾಡ್ತಾ ಇದ್ದೀವಿ. So this is our location. ತುಂಬ ಜನ ಕೇಳ್ಕೊಂಡಿದ್ರಿ ಲೊಕೇಶನ್ ಎಲ್ಲಿ, ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಅಂತ, ಹಾಗಾಗಿ ಮಾಡಿದ್ದೀನಿ. ನೋಡಿ, ಆ ಬ್ಲೂ ಕಲರ್ದು ಶೀಟ್ ಕಾಣ್ತಾ ಇದೆಯಲ್ಲ, ಅದೇ ಅಬಕಾರಿ ಆಫೀಸು. ಫ್ರಂಟ್ ವ್ಯೂ ನಾನು ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ, ಇದು ಬ್ಯಾಕ್ ವ್ಯೂ. ಅಬಕಾರಿ ಆಫೀಸ್ ಹಿಂಭಾಗ ಬಂದರೆ ಒಂದು ಖಾಲಿ ಜಾಗ ಇದೆ, ಸೈಟ್ ಪಾಳು ಬಿದ್ದಿರೋದು, ಅದ್ರ ಪಕ್ಕದ ಮನೇಲೆ ನಾವು VASURA ಫಾರ್ಮಿಂಗ್ ನಡೆಸ್ತಾ ಇರೋದು.